Hi friends, part 2 ಸೀರೆಗಳನ್ನು ತೋರಿಸ್ತೀನಿ ನಾನೀಗ. ಅಂದರೆ ಚಲೋ ಸೀರೆನ ಯಾವ ಥರ ಸ್ಟೋರ್ ಮಾಡಿಟ್ಟೀನಿ, ಯಾವ ಥರ ಬಾಕ್ಸ್ ಒಳಗೆ ಹಾಕಿಟ್ಟೀನಿ ನೋಡಿರಿ ನೀವು. ನೋಡಿರಿ, ಈ ಥರ ಬಾರ್ಡ್ರ್ ಈ ಥರ ಬಂದೈತಿ. ಇದು ಸೆರಗು, ಇದು ಸೆರಗು ಎಲ್ಲ ಹಿಂಗೆ ಬಂದೈತ, ಈ ಥರನೇ ಬಂದೈತಿ. ಈ ಸೆರಗು ಒಂದು ಈ ಥರ ಬಂದೈತಿ. ಚೆನ್ನಾಗೈತಿ ಇದು. 7 ಲಕ್ಷದ ಸೀರೆ ಇದು. ಮತ್ತು ವರ್ಕ್ ಈ ಥರ ಸ್ಲೀವ್ಲೆಸ್ಗೆ. ಇದು ಫುಲ್ ತೋಳಿತ್ತು, ಹಾಫ್ ತೋಳು ಮಾಡ್ತೀನಿ ನಾನು. ಮತ್ತು ಈ ಥರ ಸೆರಗು ಈ ಥರ ಬಂದೈತಿ. ಕುಚ್ಚು ಕಟ್ಟೀನಿ, ನಾನೇ ಕುಚ್ಚು ಕಟ್ಟೀನಿ. ಮುತ್ತು ಹಾಕಿ ಕುಚ್ಚು ಕಟ್ಟೀನಿ. ಈ ಥರ, ಈ ಥರ ವರ್ಕ್ ಐತಿ ಇದಕ್ಕೆ, ಮುಂದೆ ಹಿಂದೆ ಈ ಥರ ಇದನ್ನು ಕಟ್ಟಾರ. ಇದನ್ನು ಫ್ಯಾಷನ್ ಆಗ್ಯಾವ ಈಗ. ಮತ್ತು ಈ ಥರ ಇದು ಮೊನ್ನೆ ತೊಗೊಂಡಿನಿ. ಸಿಂಪಲ್ ಐತಿ ಇದು. ಪೋಚಂಪಲ್ಲಿ ಸೀರೆ, ಪೋಚಂಪಲ್ಲಿ ಸೀರೆ ಇದು. ಸೆರಗು ಸಿಂಪಲ್ ಈ ಥರ ಐತಿ, ಈ ಥರ ಐತಿ, ಸಿಂಪಲ್ ಐತಿ ಈ ಥರ.
ಈ ಥರ ವರ್ಕ್ ಐತಿ ಇದಕ್ಕೆ. ಈ ಥರ ಐತಿ ಇದು ವರ್ಕ್. ಇದು ಒಂದು ಸೀರೆ, ಸಿಲ್ಕ್ ಸಾರೆ ಇದು. ದೀಪಾವಳಿಗೆ ತೊಗೊಂಡಿದ್ದಿದ್ದು, ನಮ್ಮ ಮನೆಯವ್ರು ಕೊಡಿಸಿದ್ದು. ಅದನ್ನ ಈಗ ತೋರಿಸಿದ್ನಲ್ಲ, ಅದನ್ನ ನಮ್ಮ ಅತ್ತೆ ಕೊಡಿಸಿದ್ದು, ನಮ್ಮ ಸಣ್ಣ ಅತ್ತೆ. ಕುಚ್ಚು ಬಂದೈತಿ. ಈ ಥರ ಸಿಂಪಲ್ ವರ್ಕ್, ಹಂಗೆ ಆರೆಂಜ್ ಕಲರೇ. ಬ್ಲೌಸ್ ಹಿಂಗೆ ಕುಚ್ಚು ಹಂಗೆ ಕಟ್ಟಾರ ನೋಡ್ರಿ, ಉದ್ದ ತೋಳು. ಅದವು ಸೀರೆ ಯಾವಾಗ ಉಟ್ಕೋಬೇಕು, ಯಾವಾಗ ಮಾಡಬೇಕು ಅನ್ನಂಗೆ ಆಗೈತಿ. ನನಗೂ ಸಾಕಾಗ್ಬಿಟ್ಟತಿಗೆ. ಈ ಥರ ಕಪ್ಪು ನೀಲಿ ಬಾರ್ಡ್ರು ಈ ಥರ ಬಂದೈತಿ. ಈ ಥರ ಸೆರಗು ಹಿಂಗೆ ಬಂದೈತಿ. ರೌಂಡ್ ಕೋಲ್. ಕಸಿ ಈ ಥರ ಇಡ್ತೀನಿ. ಈ ಥರ. ಇದು ಇದು ನನ್ನ ಸೀಮಂತದ್ದು, ತವ್ರ ಮನೆಯಲ್ಲಿ ಕೊಡ್ಸಿದ ಸೀರೆ. ಈ ಥರ ಒಳಗೈತಿ, ಬುಟ್ಟ ಬುಟ್ಟ ಬಂದೈತಿ, ಮುತ್ತು ಬಂದೈತಿ. ಕುಚ್ಚು ಕಟ್ಟೀನಿ, ಇನ್ನೂ ಒಂದೆರಡು ಸೀರೆ ಕಟ್ಟಬೇಕು, ಕೇಳಾಕತ್ತೀನಿ. ಇದನ್ನೇ ತರಬೇಕು ಕುಚ್ಚಿಂದು. ಅದಕ್ಕೆ ಬ್ಲೌಸು ಇತ್ತು, ನಾನು ಹೊಲಿಸ್ಲಿಲ್ಲ. ಅಂದರೆ ಒಂದು ಐತಿ ಸ್ಯಾರಿಗೆ, ಅದಕ್ಕೆ ಅದು ಇದು ಮ್ಯಾಚ್ ಆಗತ್ತಂತ ಹೊಲಿಸ್ಲಿಲ್ಲ ನಾನು ಅಷ್ಟೇ ಅದಕ್ಕೆ. ಇನ್ನು ಮದುವೆ ಸೀರೆಗಳು. ಇದು ಉಡಕ್ಕಿ ಸೀರೆ.
ಹೆಂಗೆ ಮಡಕಿ ಹಂಗೆ ಅದಾವ. ಮತ್ತು ಈ ಥರ ಕಲರ್, ಈ ಥರ ನಡುಕ ಹಿಂಗೆ ಬಂದೈತಿ, ಕಾಣ್ತತನ ಕ್ಲಿಯರ್ ಒಂದು ಸ್ವಲ್ಪ. ಮಾನ್ಕಾಯಿ ಮಾನ್ಕಾಯಿ ಹಿಂಗೆ ಬುಟ್ಟ ಬುಟ್ಟ ಬಂದೈತಿ ಸೆರಗು. ಈ ಥರ ಮದುವೆ ಸೀರೆ ಇದು, ಉಡಕ್ಕಿ ಸೀರೆ, ಫಸ್ಟ್ ಉಡಕ್ಕಿ ಸೀರೆ ಈ ಥರ. ಆವಾಗ ನನಗೆ ವರ್ಕಿಂದು ಗೊತ್ತಿದ್ದಿದ್ದಿಲ್ಲ, ಈಗೀಗ ಟ್ರೆಂಡ್ ಆಗೈತಲ್ಲ, ಈ ಥರ ಹೊಲ್ಸೀನಿ ತಡ್ರಿ. ಈ ಥರ ಹೊಲ್ಸೀನಿ. ಇದು ಮದುವೆಲಿ ತಂದ ಸೀರೆ ನನಗೆ. ನಾವು ಮನ್ಯಾಗ ಕೊಡಿಸಿದ್ದು. ಈ ಥರ ಹಿಂಗೈತಿ ಕಾಣ್ತತನ. ಈ ಥರ ಫುಲ್ ಐತಿ. ಈ ಥರ ಅದು ಬ್ಲೌಸ್ ಈ ಥರ ಬಂದೈತಿ. ನನ್ನ ಸೀಮಂತಕ್ಕೂ ಇದು ಮ್ಯಾಚ್ ಆಗುತ್ತೆ ಸೀರೆ ಸ್ಯಾರಿಗೆ. ಈ ಸ್ಯಾರಿಗೂ ಇದು ಮ್ಯಾಚ್ ಆಗುತ್ತೆ. ಅದಕ್ಕೆ ನಾನು ಅದನ್ನ ಬ್ಲೌಸ್ ಹೊಲ್ಸೇ ಇಲ್ಲ. ಇದು ಎಂಗೇಜ್ಮೆಂಟಿನ ಸೀರೆ, ರಾತ್ರಿ ಇದು ಇಳೆಯ ಸೀರೆ, ಎಂಗೇಜ್ಮೆಂಟಿನ ಸೀರೆ ಅದು. ವಜ್ಜಾದವು, ಏನು ಮಾಡ್ಬೇಕು, ಈ ಥರ ಟೈಪ್ ಐತಿ ಇದಕ್ಕೆ. ಗೋಲ್ಡನ್ನು ರೆಡ್ಡು ಮಿಕ್ಸ್ ಆಗೈತಿ. ಈ ಥರ ಲೇಸ್ ಹಚ್ಚಿರ್ತೀನಿ. ಒಂದೊಂದಕ್ಕಿದ್ದ ಆಗ್ಬಿಟ್ಟವು ಇವು ಕುಚ್ಚು. ಈ ಥರ ತೊಗೊಂಬಂದು ಹಚ್ಚಿದ್ನೆ ನಾನು. ಟ್ರೆಂಡ್ ಇದ್ದಿದ್ದಿಲ್ಲ, ಈಗೆಲ್ಲ ಟ್ರೆಂಡ್ ಆಗೈತಿ. ವರ್ಕು ಎಲ್ಲ ಈಗ ಟ್ರೆಂಡ್ ಆಗೈತಿ. ಅವಾಗೆಲ್ಲ ಏನು 7 ವರ್ಷದ ಹಿಂದೆ.
ಇದು ನನ್ನ ಮದುವೆ ಸೀರೆ. ವಜ್ಜ ಐತಪ್ಪ ನನಗೆ, ಉಟ್ಕೊಳಕ ವಲ್ಲ ಅನ್ನಿಸ್ತತಿ. ಮತ್ತು ತೊಗೊಂಡಿರ್ತೀವಿ, 15,000 ರೂಪಾಯಿ ಸೀರೆ ಇದೆ, ತೊಗೊಂಡಿರ್ತೀವಲ್ಲ, ಪಾಪು ನೋಡ್ಕೊಂಡಂಗೆ ನೋಡ್ಕೋಬೇಕಾ ಇವನ್ನ. ನನಗೆ ನಂಗೆ ಜೋಕ್ ಮಾಡ್ತಿರ್ತೀನಿ, ಏನೂ ತಿಳ್ಕೊಬೇಡ್ರಿ. ಬ್ಲೂ ಸ್ಟೋನು, ಬ್ಲೂ ನೀಲಿ ನೀಲಿ ಕಲರ್. ಈ ಥರ ಕುಚ್ಚು ಹಚ್ಚೀನಿ, ಮುತ್ತು ಹಾಕಿ ಕಾಣ್ತತನ. ಈ ಥರ ಹಚ್ಚೀನಿ. ಇದಕ್ಕೆ ಸ್ಟೋನ್ ಬಂದತ್ತ ಹಿಂಗೆ ಹೊಲ್ತೀನಿ. ಕುಚ್ಚು ಇದು ಕೊಂಡ ಅದ ನೋಡ. ಮತ್ತು ಇದು ಇದು ನಮ್ಮ ದೊಡ್ಡ ಅತ್ತೆ ಸೊಸೆ ಮಂಗಳಗೌರಿ ಪೂಜೆ ಮಾಡಿದ್ಲು, ಅದಕ್ಕೆ ಉಡಿಸಿದ್ಲು ನನಗೆ. ಈ ಥರ ಬಂದೈತಿ ಬಾರ್ಡ್ರು. ಮೇಲ್ಗಡೆ ಇದು ಉಟ್ಕೊಂಡಲ್ಲೇ, ಇದು ತಳಗಡೆ, ಇದು ತಳಗಡೆ ನವಿಲು ನವಿಲು ಬಂದೈತಿ, ಚೆನ್ನಾಗೈತಿ. ಈ ಥರ ವರ್ಕ್ ಬಂದೈತಿ ಅದಕ್ಕೆ. ಇದು ಇನ್ನೊಂದು ಸೀರೆ ತೋರಿಸ್ತೀನಿ, ಅದರದೊಂದು ಅಂದರೆ ನಾನು ಇದು ಅದು ಸೇಮ್ ಐತೆ, ಅದಕ್ಕೆ ಬ್ಲೌಸು ಒಂದೇ ಥರನ ಮಾಡ್ತೀನಿ. ಮತ್ತು ಸುಮ್ಮನೆ ಹೊಲ್ಸೋದಲ್ಲ, ವೇಸ್ಟ್ ಅಲ್ಲ ದುಡ್ಡು, ಅದಕ್ಕೆ ಆ ಥರ ಮಾಡ್ತೀನಿ ನಾನು. ಇದು ಹೋದ ವರ್ಷ ದೀಪಾವಳಿ ಅಂದಿದ್ದು. ಬಾರ್ಡ್ರ್ ಇದು ತಳಗಡೆದು, ಇದು ಮೇಲ್ಗಡೆ ಸಣ್ಣದು ಬಂದೈತಿ, ಕುಚ್ಚೈತಿ. ಈ ಥರ ಸೆರಗು ಬಂದೈತಿ ಇದು.
ಅದ್ರಂದ ಇದು ಬ್ಲೌಸ್ ಈ ಥರ ಬಂದೈತಿ. ಈ ದೀಪಾವಳಿ ಅಂದಲ್ಲ ನಮ್ಮ ಅತ್ತೆಯರು ಮಾಡಿದ್ದು ಇದು. ನಮ್ಮ ಅತ್ತೆಯರ್ದು ಮಾಡಿದ ಸೀರೆ ತೊಗೊಂಡಿದ್ನೆ ನಾನು. ಇದು ಯಾವುದು, ನವಮಿ ಮಾಡ್ತಾರಲ್ಲ, ಹಾಂ, ಅವಾಗ ತೊಗೊಂಡಿದ್ದು ಸ್ಯಾರಿ ನಾನು. ಇದು ಹಸಿರು ಬುಟ್ಟ ಬುಟ್ಟ ಈ ಥರ ಬಂದೈತಿ. ಇದು ಗುಂಡಿ ಸೀರೆ ಅಂತಾರ. ಈ ಥರ ಇದೈತಿ. ಇದು ಕಾಟನ್ ಟೈಪ್ ಐತಿ, ಆದರೆ ಉಂಡಿ ಸೀರೆ ಅಂತಾರೆ ಇದು. ನಾನು ಸಿನ್ನೂರ್ಲಿಂದ ತರಿಸಿದ್ದಿದ್ದು ಸೀರೆ. ಈ ಸೀರೆ ಸಿನ್ನೂರ್ಲಿಂದ ತರಿಸಿದ್ದು ನಾನು. ಸಿಂಪಲ್. ಇದು ವಜ್ಜ ಐತಿ ಸೀರೆ. ಈ ಥರ ಬಂದೈತಿ. ಇದು ಸೆರಗು. ಇದ್ರೊಂದು ಬ್ಲೌಸು ಅಳತಿ ಕೊಟ್ಟೀನಿ ನಾನು, ಅಂದರೆ ಬ್ಲೌಸ್ ಹೊಲ್ಸಕ್ಕೆ ಕೊಟ್ಟೀನಿ. ಅದಕ್ಕೆ ಇದಕ್ಕೆ ಇದು ಕರೆಕ್ಟ್ ಆಗತ್ತೆ, ಅದಕ್ಕೆ ಕೊಟ್ಟಿದ್ನೆ ನಾನು. ಮತ್ತು ಈ ಥರ ಫ್ಯಾಷನ್ ಆಗ್ಯಾವಂತ ಈ ಥರ ಏನೋ ಇದು ಸೀರೆ, ನನಗೂ ಗೊತ್ತಿಲ್ಲ, ನಾ ಇನ್ನೂ ಫಾಲ್ ಹಚ್ಚಬೇಕು. ಈ ಥರನ ಬಂದೈತಿ. ಇದು ಬ್ಲೌಸಿಗೆ ಅದನ್ನು ಅಳತಿ ಕೊಟ್ಟೀನಿ, ಅದು ಚೆನ್ನಾಗಾಗತ್ತೆ ನನಗೆ, ಅದಕ್ಕೆ ಕೊಟ್ಟೀನಿ. ಲೈಟ್ ಆ್ಯಂಡ್ ವೇಟ್ ಇಲ್ಲ ಸರಿ, ವೇಟ್ ಇಲ್ಲ ಇದು. ಒಟ್ಟ ಹೆಂಗೆ ಉಟ್ಕೊಂತೀವಿ ಹಂಗೆ ಕೂಡ್ತೈತಿ, ಚಂದ ಕಾಣ್ತೈತಿ ಸೀರೆ. ಹೋದ ವರ್ಷ ಅದು ನಮ್ಮ ಥರ ಹಾಕೋಕ್ಕೆ ನಮ್ಮ ಅತ್ತೆ ಕೊಡಿಸಿದ್ಲು ಇದನ್ನು. ಈ ಥರ ಬ್ಲೌಸಿಗೆ ಬಂದೈತಿ.
ಈಗ 2 ವರ್ಷದಿಂದ ಇದನ್ನು ದಸರಾದಾಗ ತೊಗೊಂಡಿದ್ನಿ. ಮಜ್ಜಾ ಐತಿ. ಹಿಂಗೈತೆ, ಕಾಣ್ತತಿ. ಒಳಗೆ ಮ್ಯಾಚಿಂಗ್ ಇದನ್ನು ಹಾಕ್ಕೋಬೇಕಾ ನಾನು? ಲಂಗ ಹಾಕ್ಕೋಬೇಕು. ಬ್ಲೌಸ್ ಈ ಥರ ಬಂದೈತಿ. ಸೀರೆ ಕಲೆಕ್ಷನ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಸೈಡ್ ಬೆಲ್ ಬಟನ್ ಗಂಟೆ ಐತಿ, ಅದನ್ನ ಲೈಕ್ ಮಾಡಿರಿ. ನಾನು ಏನೇ ವಿಡಿಯೋ ಹಾಕಿದ್ರು ಬರ್ತೈತೆ ನಿಮಗೆ. ಪ್ಲೀಸ್ ಸಪೋರ್ಟ್ ಮಾಡಿರಿ.